Hi hello guys, welcome back to my channel. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come let's go. Hey guys, ನಾವು ಇವಾಗ yalagureswara ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ಗಣೇಶನ ವಿಸರ್ಜನೆ ಆಯಿತು, ಅದಾದಮೇಲೆ Satyanarayanpooja ಕೂಡ ಆಯಿತು. ಎರಡು ಫಂಕ್ಷನ್ಸ್ ನಿನ್ನೆ ಎಲ್ಲ ಆದವು. ಆ್ಯಂಡ್ ಇವತ್ತು ಟೆಂಪಲ್ ವಿಸಿಟ್ಗೆ ಅಂತ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದ್ದೀವಿ. ಒಂದು ಹತ್ತು ಹನ್ನೆರಡು ಜನ ಇದ್ವಿ. ಸೊ ಇವಾಗ ಟೆಂಪಲ್ಗೆ ಬಂದಿದ್ವಿ. ಆ್ಯಂಡ್ ತುಂಬ ದಿನ ಆದಮೇಲೆ ಇಷ್ಟೆಲ್ಲ ಜನ ಒಟ್ಟಿಗೆ ಸೇರಿ ಬಂದಿದ್ವಿ. ಆ್ಯಂಡ್ ವಾಪಸ್ಸು ನಮ್ಮ ನನ್ನ ಕಾರಲ್ಲಿ ಹೋಗ್ತಾ ಇದ್ದೀನಿ. ಸೊ ಎಲ್ಲರೂ ಮೂರು ಜನ ಕಾರಲ್ಲಿ, ಮೂರು car ಇತ್ತಲ್ಲ, ಹಾಗಾಗಿ ಎಲ್ಲದರಲ್ಲಿ ಟ್ರಾವೆಲ್ ಮಾಡ್ತಾಯಿದ್ವಿ, ಎಲ್ಲ ಹೊಸ ಕಾರೇ. ಆ್ಯಂಡ್ ಮಧ್ಯಾಹ್ನ ಊಟಕ್ಕೋಸ್ಕರ ಆಲೂ ಪರೋಟ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಬ್ರದರ್ ಇನ್ ಲಾ ಮತ್ತು ನನ್ನ ತಂಗಿ ಸೇರಿ ಪಾಸ್ತಾ ಮಾಡಿದರು. ಸೊ ಇವಾಗ ಆಲೂ ಪರೋಟ ಮಾಡ್ತಾಯಿದ್ದೀನಿ. ಇದು ಅದಕ್ಕಿಂತ ಮುಂಚೆ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಎಲ್ಲರಿಗೂ ಹಸಿವಾಗಿತ್ತು. ಹಾಗಾಗಿ ಸ್ವಲ್ಪ ಫಸ್ಟು ಪಾಸ್ತಾ ತಿಂದು ಅದಾದಮೇಲೆ ಮತ್ತೆ ಊಟ ಮಾಡೋಣ ಅಂಥೇಳಿ ಅಂದ್ಕೊಂಡ್ವಿ. ಸೊ ಪಾಸ್ತಾ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂದು ಅದಾದಮೇಲೆ ಊಟ ಮಾಡಬೇಕು. ಆ್ಯಂಡ್ ಇವಾಗ ನಮ್ಮ ಮಮ್ಮಿ ಹೋಳಿಗೆ ಕೂಡ ಮಾಡ್ತಾಯಿದ್ದಾಳೆ. ಸೊ ಹೋಳಿಗೆನೂ ಯಾರ್ಯಾರಿಗೆಲ್ಲ ಬೇಕು ಸ್ವಲ್ಪ ಕಡಿಮೆ ಕ್ವಾಂಟಿಟಿ, ಸೊ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದಾರೆ. ಆ್ಯಂಡ್ ಇದು ಕೂಡ ಅಷ್ಟೇ ಪರೋಟ ಎಲ್ಲರೂ ಒಂದೊಂದೇ ಈ ರೀತಿ ಮಾಡ್ತಾಯಿದ್ವಿ. ಆ್ಯಂಡ್ ಮೂರು ಕಾರಲ್ಲಿ ಸೊ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮಣ್ಣ ಇವಾಗ ಊರಿಗೆ ವಾಪಸ್ ಊರಿಗೆ ಹೋಗ್ತಾ ಇದ್ದ, ಹಾಗಾಗಿ ಇದರಲ್ಲಿ ಕೂಡ ಫೋಟೋಶೂಟ್ ಆಯಿತು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, white red and yellow, so combination ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎರಡು ಮೂರು ದಿನ ಮನೆ ಮುಂದೆ ನಿಂತಿತ್ತು, ಮೂರು ಕಾರನ್ನು ಜೊತೆಯಲ್ಲಿ ನಿಂತಿದ್ವು, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಸೊ ನಮ್ಮ ಮಮ್ಮಿ ಆ್ಯಂಡ್ ಅಪ್ಪ ಗೆ ಮೂರು ಜನ, ನಾವು ಮೂರು ಜನ ಮಕ್ಕಳು, ಮೂರು ಮಂದಿಗೆ ಮೂರು ಜನಕ್ಕೆ ಒಂದೊಂದು car ಆಯಿತು ಇವಾಗ ಸದ್ಯಕ್ಕೆ ಹೇಳಬೇಕು ಅಂತಂದರೆ. ಹಾಗೆ ಇವಾಗ ವಾಪಸ್ ಊರಿಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಇವಳು ಅಷ್ಟೇ ಎಲ್ಲರೂ ತುಂಬ ಬೇಗ ಹಚ್ಕೊತಾಳೆ. ಹಾಗೆ ನಮ್ಮ ತಂಗಿ ತಂಗಿನೂ ಕೂಡ ಮಮ್ಮಿ ಹೋಗೋಣ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಸೊ ನನ್ನ ತಂಗಿ ಇಲ್ಲೇ ಉಳ್ಕೊಂಡಿದ್ದಾಳೆ, ಸೊ ನಮ್ಮ ಜೊತೆನೆ. ಸೊ ಇವಾಗ ಅವರು ಬಿಜಾಪುರಕ್ಕೆ ಹೋದರು. ಸೊ ಆ್ಯಂಡ್ ನಾವು ಕೂಡ ಇವತ್ತೇ ಹೋಗ್ತಾಯಿದ್ವಿ, ಬಟ್ ಪ್ಲ್ಯಾನ್ ಚೇಂಜ್ ಇತ್ತು. ಹಾಗಾಗಿ ನಾನು ಸೊ ನಾನು ಇವಾಗ ಸಿಂಧನೂರಿಗೆ ಹೋಗ್ತಾ ಇದ್ದೀನಿ ನಮ್ಮ ತಂಗಿ ಹತ್ರ. ಆ್ಯಂಡ್ ನನ್ನ ಹಸ್ಬೆಂಡು ಅವ್ರ ಊರಿಗೆ ಹೋದರು. ಸೊ ಇವಾಗ ನಾವು ಊರಿಗೆ ಬಂದ್ವಿ. ಆ್ಯಂಡ್ ಡೇ ಒನ್ ಹೇಗೆ ಕಳೆಯಿತು. ಹಾಗೆ ಫಸ್ಟ್ ದಿನ ನಾವು ಇಲ್ಲಿ ರಾಘವೇಂದ್ರ ಟೆಂಪಲ್ಗೆ ಬಂದಿದ್ವಿ. ಸೊ ಯೂಶ್ವಲಿ ನಾನು ರಾಘವೇಂದ್ರ ಟೆಂಪಲ್ಗೆಲ್ಲ ಹೋಗಲ್ಲ, ಯಾಕಂತಂದರೆ ನಮ್ಮ ನಮ್ಮೂರಲ್ಲಿ ಸ್ವಲ್ಪ ದೂರನೇ ಇದೆ ಟೆಂಪಲ್, ಹಾಗಾಗಿ ಹೋಗಲ್ಲ. ಸೊ I think ಇದೇ ಫಸ್ಟ್ ಆ್ಯಂಡ್ ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಟೆಂಪಲ್ಗೆ ಬಂದಿದ್ದು. ಯಾಕಂತಂದರೆ ಮಂತ್ರಾಲಯಕ್ಕೆ ಹೋಗಿದ್ದೆ, ಅದಾದಮೇಲೆ ಇದೇ ಫಸ್ಟ್ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ಹಾಗೆ ಅದಾದಮೇಲೆ ನೆಕ್ಸ್ಟ್ ಡೇ ವಡಾಪಾವ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇವಾಗ ವಡಾಪಾವ್ ಮಾಡ್ತಾಯಿದ್ವಿ, ಅದು ಮುಂಬೈ ಸ್ಟೈಲಲ್ಲಿ. ಸೊ ನಾನು ಮುಂಬೈಗೆ ಹೋದಾಗ ಯಾವ ರೀತಿ ಟೇಸ್ಟ್ ಆಗಿತ್ತು ಅದೇ ರೀತಿ ಮಾಡೋಣ ಅಂತೇಳಿ. ಯೂಶ್ವಲಿ ನಾನು ಕೂಡ ಮನೇಲಿ ಅದೇ ರೀತಿ ಮಾಡ್ತೀನಿ, ಬಟ್ ಇವಾಗ ಕೂಡ ಇವರಿಗೆಲ್ಲ ತಿನ್ನಿಸ್ಬೇಕು ಅಂತ ಮುಂಬೈ ಸ್ಟೈಲಲ್ಲಿ ವಡಾಪಾವ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಆನಿಯನ್ ಎಲ್ಲ ಹಾಕ್ತಾರೆ, ಅಲ್ಲಿ ಆನಿಯನ್ ಎಲ್ಲ ಹಾಕೋದಿಲ್ಲ.
ಏನ್
ಸೊ ವಿಡಿಯೋ
ಬಜ್ಜಿ ಮಾಡ್ತೀನಿ.
ಬಜ್ಜಿ ಮಾಡ್ತೀಯಾ?
ಹಾಗೆ ಮತ್ತು
ಹಾಯ್ ಬೇಬಿ,
ಅಮ್ಮ.
ಏನ್ ಮಾಡಾತಿ?
ಬಜ್ಜಿ ಮಾಡ್ತೀನಿ.
ಬಜ್ಜಿ ಮಾಡತ್ತಿ? ತೋರ್ಸು, ಏನೇನ್ ಹಾಕಿದ್ರಾಗ?
ಇದಕ್ಕೆ ಬಾಬು ಹಾಕಿನಿ.
ಬಾಬು, ಮತ್ತೆ?
ಮತ್ತೆ ಪಲ್ಯ ಹಾಕಿನಿ.
ಮತ್ತ?
ಮತ್ತೆ ಬಾಬು ಹಾಕಿನಿ.
ಮತ್ತ?
ಮತ್ತೆ ಅಭಿಷೇಕ ಪಲ್ಯ ಹಾಕಿನಿ.
ಹೌದಾ? ಮತ್ತ ಕಡ್ಲಿ.
ಆ್ಯಂಡ್ ಹಾಗೆ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗ್ ಜೊತೆ ಬರ್ತೀನಿ. ಬಾಯ್ ಬಾಯ್.
ಹಾಕಿ ಬರ್ತೀನಿ.
ಏನಿದು?
ಆಲೂಗಡ್ಡಿ.
ಏನ್ ಮಾಡ್ತಿ?
ಕೊಳಪ.
ವಡಾಪಾವ?
ಹ್ಮ್.
ಯಾರಿಗೋಸ್ಕರ ವಡಾಪಾವ್ ಮಾಡತ್ತಿ?
ಮಮ್ಮಿ ವರ್ಷ ಮಾಡೀನಿ.
ಯಾವ ಮಮ್ಮಿ?
ಆಡು.
ಅದೇ ಹೆಸರು ಹೇಳು.
ಅರ್ಷಕ ಮಮ್ಮಿ ಮಾಡೀನಿ. ಅಂಬು ಮಮ್ಮಿ.
ಯಾವ ಮಮ್ಮಿ?
ಆಡು. ಅಂಬು ಮಮ್ಮಿ ಹಾಕತೆ.
ಅಮ್ಮ ಮಮ್ಮಿ ಮಾಡತ್ತೆ.
ಕೆಲಸ ಪಾತ ಅಂಬು ಮಮ್ಮಿ.
ಅಮ್ಮ ಮಮ್ಮಿ ಕೆಲಸ ಮಾಡ್ತೈತೆ?
ಹ್ಮ್.
ಹೌದಾ?
ಓಡೆ.
ತೋರ್ಸು ನೋಡೋಣ. ಅಕ್ಕಿ ಇದು ಅಕ್ಕಿಗೆ ಮಾಡತ್ತೀಯಾ?
ಓಡೆ.
ಮತ್ ನಂಗೆ ಕೊಡೋದಿಲ್ಲ?
ಅಗ್ಗಿ ಮಾಡಿ. ಯಾಕಂದ್ರೆ
ಮತ್ತ ಯಾರಿಗೆ ಕೊಡ್ತಿ?
ಮಮ್ಮಿ ಗೊತ್ತಿನ.
ಅಯ್ಯ.
ಸೊ ಇವತ್ತಿನ ವ್ಲಾಗ್ ಹೇಗಿತ್ತು? I think ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.